ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಚುನಾವಣೆಯು ಇಡೀ ರಾಜ್ಯಕ್ಕೆ ಮಾದರಿಯಾಗಲಿದೆ. ಸ್ಪರ್ಧೆಯಲ್ಲಿದ್ದ ಶಂಭುಗೌಡ ಹಾಗೂ ನಾಗೇಶ್ ಅವರ ಬಣ ಒಂದಾಗಿ ಅವಿರೋಧ ಆಯ್ಕೆಯತ್ತ ಮುನ್ನಡೀತಾ ಇದೆ ಅಂತ ಶಾಸಕ ಪಿ.ರವಿಕುಮಾರ್ ಗೌಡ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲಾ ಉಸ್ತುವಾರಿ ಮಂತ್ರಿ ಎನ್. ಚಲುವರಾಯಸ್ವಾಮಿ ಅವರು ಹಾಗೂ ನಾನು ಸರ್ಕಾರಿ ನೌಕರರು ರಾಜಕೀಯ ಪಕ್ಷಗಳಿಂದ ಹೊರಗುಳಿಬೇಕು, ಒಂದಾಗಿ ರಾಜಿ ಸಂಧಾನ ಮಾಡಿಕೊಳ್ಳಿ ಅಂತ ಮನವಿ ಮಾಡಿದ್ದು, ನಾಗೇಶ್ ಮತ್ತು ಶಂಭುಗೌಡ ಅವರುಗಳು ಒಪ್ಪಿಕೊಂಡು ನಮ್ಮ ಮನವಿಗೆ ಸಹಮತ ವ್ಯಕ್ತಪಡಿಸಿದ್ದಾರೆ ಎಂದರು. ಸಂಘದ 66 ನಿರ್ದೇಶಕ ಸ್ಥಾನಗಳ ಪೈಕಿ 5 ಸ್ಥಾನಗಳಿಗೆ ಆರೋಗ್ಯಕರ ರೀತಿಯಲ್ಲಿ ಚುನಾವಣೆ ನಡೀತಾ ಇದೆ. ಇದನ್ನು ಹೊರತುಪಡಿಸಿ ಎಲ್ಲ ನಿರ್ದೇಶಕ ಸ್ಥಾನಗಳು ಅವಿರೋಧ ಆಯ್ಕೆಗೆ ಸಿದ್ಧವಿದೆ ಅಂತ ತಿಳಿಸಿದರು. ನಿರ್ದೇಶಕರ ಚುನಾವಣೆಯ ನಂತರ ಅಧ್ಯಕ್ಷರ ಆಯ್ಕೆ ನಡೆಯಲಿದ್ದು, 2.5 ವರ್ಷಗಳು ನಾಗೇಶ್ ಮೊದಲಿಗೆ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಲಿದ್ದು, ಉಳಿದ 2.5 ವರ್ಷಗಳು ಶಂಭುಗೌಡ ಅವರು ಅಧಿಕಾರ ವಹಿಸಲಿದ್ದಾರೆ. ಭವಿಷ್ಯದಲ್ಲಿ ಶಂಭುಗೌಡರಿಗೆ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಸಹಕಾರ ನೀಡಲಾಗುತ್ತೆ ಅಂತ ಭರವಸೆ ನೀಡಿದರು.
ನಾನು ಮತ್ತು ನಮ್ಮ ಉಸ್ತುವಾರಿ ಸಚಿವರು ಇಬ್ಬರನ್ನು ಕರೆದು ರಿಕ್ವೆಸ್ಟ್ ಮಾಡಿ, ಸರ್ಕಾರಿ ನೌಕರರು ಯಾವ ಪಕ್ಷಕ್ಕೂ ಇರಬಾರ್ದು, ಈ ಚುನಾವಣೆ ನಡೆಯೋದ್ರಿಂದ ಪಕ್ಷ ಅಲ್ಲಿ ಎಂಟ್ರಿ ಆಗ್ತದೆ, ನೀವಿಬ್ಬರು ದೊಡ್ಡ ಮನಸ್ಸು ಮಾಡಿ ನಿಮ್ಮೆರಡೂ ಬಣಗಳ ನಡುವೆ ರಾಜಿ ಸಂಧಾನ ಆಗಲಿ ಅಂತ ನಾವು ಕೇಳಿಕೊಂಡಾಗ ಅವರು ಕೂಡ ಒಳ್ಳೆ ಮನಸ್ಸಿಂದ ಹೌದು, ಚುನಾವಣೆಗಳಲ್ಲಿ ಭಾಳ ದುಡ್ಡುಗಳು ಹಣಗಳು ಖರ್ಚಾಗ್ತದೆ, ನಮ್ಮ ಸರ್ಕಾರಿ ನೌಕರರು ಪ್ರಾಮಾಣಿಕವಾಗಿ ಕೆಲಸ ಮಾಡುವಂಥವ್ರು, ಅವ್ರ ಹತ್ರ ದುಡ್ಡುಗಳಿರಲ್ಲ, ಈ ಚುನಾವಣೆಗಳು ನಡೆದ್ರೆ ಹಣ ಸುಮ್ಮನೆ ಪೋಲ್ ಆಗಬಾರ್ದು ಮತ್ತು ದ್ವೇಷ ಬರಬಾರ್ದು, ಸಾರ್ವಜನಿಕರಿಗೆ ಕೆಲಸ ಮಾಡಬೇಕಾದ್ರೆ ಪಕ್ಷಭೇದಗಳು ತಾರತಮ್ಯಗಳು ಇರಬಾರ್ದು, ನಾವೆಲ್ಲ ಒಗ್ಗಟ್ಟಾಗಿ ಹೋಗ್ತೀವಿ ಸರ್ ಅಂತೇಳಿ ಶಂಭುಗೌಡರು ಮತ್ತು ನಾಗೇಶ್ ಅವರು ಇಬ್ಬರು 66 ನನ್ನ ತಾಲೂಕಿನಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿದ್ದಂಥ ನಿರ್ದೇಶಕ ಸ್ಥಾನದಲ್ಲಿ 2 ಸ್ಥಾನಗಳಿಗೆ ಮಾತ್ರ ಫ್ರೆಂಡ್ಲಿ ಫೈಟ್ ನಡೀತಾ ಇದೆ. ನಾವು ಯಾರೂ ಅದಕ್ಕೆ ಎರಡೂ ಬಣದವರು ಬೆಂಬಲ ಕೊಡ್ತಾ ಇಲ್ಲ. 5 ಸ್ಥಾನಗಳಿಗೆ ಮಾತ್ರ ಫ್ರೆಂಡ್ಲಿ ಫೈಟ್ ನಡೀತಾ ಇದೆ. ಮಿಕ್ಕಿದ 61 ಸ್ಥಾನಗಳು ಕೂಡ ಅವಿರೋಧವಾಗಿ ಆಯ್ಕೆಯಾಗಿದೆ. ಅದಕ್ಕೆ ನಾನು ಶಂಭುಗೌಡ್ರನ್ನ ಮತ್ತು ನಾಗೇಶ್ ಅವ್ರನ್ನ ಇಬ್ಬರನ್ನೂ ಕೂಡ ನಮ್ಮ ಜಿಲ್ಲಾಡಳಿತ, ತಾಲೂಕು ಆಡಳಿತದ ಪರವಾಗಿ ವೈಯಕ್ತಿಕವಾಗಿಯೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ಯಾಕಂದರೆ ಇವತ್ತು ರಾಜ್ಯದಲ್ಲಿ ಸರ್ಕಾರಿ ನೌಕರರ ಚುನಾವಣೆ ಅಂದಾಗ ಯಾವ ಮಟ್ಟದಲ್ಲಿ ನಡೀತಾ ಇದೆ ಅನ್ನೋದನ್ನೆಲ್ಲ ನೀವು ನೋಡಿದಿರಿ. ಇವರಿಬ್ಬರು ಇಡೀ ರಾಜ್ಯಕ್ಕೆ ಮಾದರಿಯಾಗಿದ್ದಾರೆ. ಪ್ರಥಮವಾದ ರಿಸಲ್ಟನ್ನು ಕೂಡ ಚುನಾವಣೆ ಕೊಟ್ಟಿದ್ದಾರೆ. ಶಂಭುಗೌಡರನ್ನ ಮುಂದಿನ ದಿನಗಳಲ್ಲಿ ರಾಜ್ಯಾಧ್ಯಕ್ಷರು ಮಾಡಬೇಕು ಅನ್ನೋದು ನಮ್ಮೆಲ್ಲರ, ನನ್ನ ಮತ್ತು ಉಸ್ತುವಾರಿ ಸಚಿವರ ಆಸೆ ಕೂಡ ಇದೆ. ಅದರ ನಿಟ್ಟಿನಲ್ಲಿ ನಾಗೇಶ್ ಅವರು ಕೂಡ ಬೆಂಬಲವನ್ನು ಕೊಡ್ತಾರೆ. ಈಗ 2.5 ವರ್ಷ ಮೊದಲಿಗೆ ನಾಗೇಶ್ ಅವರು ಜಿಲ್ಲಾಧ್ಯಕ್ಷರಾಗ್ತಾರೆ, ನಂತರ ಅವರು 2.5 ವರ್ಷ ಶಂಭುಗೌಡರು ಇವರು ರಾಜೀನಾಮೆ ಕೊಟ್ಟು ಶಂಭುಗೌಡರು 2.5 ವರ್ಷ ಜಿಲ್ಲಾಧ್ಯಕ್ಷರಾಗ್ತಾರೆ. ಎಲ್ಲ ನಿರ್ದೇಶಕ ಸ್ಥಾನಗಳನ್ನು ಸಮನಾಗಿ ಹಂಚಿಕೆ ಆಗಿದೆ. ಎಲ್ಲರೂ ಯಾವುದೇ ರೀತಿಯ ಸಣ್ಣ ತೊಡಕು ಇಲ್ಲದೇ ಅವರಿಬ್ಬರು ಅನ್ಯೋನ್ಯತೆಯಿಂದ ಹೋಗಿದ್ದಾರೆ. ಅದಕ್ಕೆ ನಾವು ತುಂಬ ಹೃದಯವಾದ
ಹಾಲಿ ಅಧ್ಯಕ್ಷ ಶಂಭುಗೌಡ ಅವರು ಮಾತನಾಡಿ, ಶಾಸಕರು, ಸಚಿವರು ಸೌಹಾರ್ದತೆಯ ಚುನಾವಣೆಗೆ ಒತ್ತು ಕೊಟ್ಟು ಇತರರಿಗೆ ಮಾದರಿಯಾಗುವಂತೆ ತಿಳಿಸಿದ್ದು, ನಾವೆಲ್ಲರೂ ಒಮ್ಮತದ ನಿರ್ಧಾರಕ್ಕೆ ಬಂದು 51 ಕ್ಷೇತ್ರಗಳನ್ನು ಅವಿರೋಧ ಆಯ್ಕೆ ಮಾಡಿದ್ದು ಇಂದು ಮಂಡ್ಯ ಜಿಲ್ಲೆಯ ಸರ್ಕಾರಿ ನೌಕರರ ಸಂಘದ ಇತಿಹಾಸದ ಪುಟಗಳಲ್ಲಿ ದಾಖಲಿಸುವಂತಹ ಸಂಗತಿಯಾಗಿದ್ದು ಹೆಮ್ಮೆ ಪಡುವಂತಹ ವಿಷಯವಾಗಿದೆ ಎಂದರು.
15 ದಿವಸಗಳಿಂದ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಮಟ್ಟದ ಚುನಾವಣೆ ಪ್ರಕ್ರಿಯೆಗಳು ಪ್ರಾರಂಭವಾಗಿತ್ತು.
ನಮ್ಮ
ಮಾನ್ಯ ಜನಪ್ರಿಯ ಮಂತ್ರಿಗಳಾದಂಥ ಚೆಲುವಣ್ಣವರು ಮತ್ತು ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ರವಿಣ್ಣವರ ಒಂದು ನೇತೃತ್ವದಲ್ಲಿ ಚುನಾವಣೆ ಹೋಗೋದು ಬೇಡ, ಸೌಹಾರ್ದಯುತವಾಗಿ ನಾವೆಲ್ಲ ಸರ್ಕಾರಿ ನೌಕರರು, ನೀವೆಲ್ಲ ಸರ್ಕಾರಿ ನೌಕರರಿದ್ದೀರಿ, ಸೌಹಾರ್ದಯುತವಾಗಿ ಒಂದು ಚುನಾವಣೆಯನ್ನು ಮಾಡಿ ಎಲ್ಲರಿಗೂ ಸಹ ಮಾದರಿಯಾಗಬೇಕು ಅಂತಕ್ಕಂಥದ್ದನ್ನು ನಮಗೆಲ್ಲವೂ ಸಹ ತಿಳಿಯನ್ನು ಹೇಳಿದರು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಸಹ ಒಮ್ಮತದ ನಿರ್ಧಾರಕ್ಕೆ ಬಂದು ಎಲ್ಲ ಇರ್ತಕ್ಕಂತಹ ಸುಮಾರು 42 ಡಿಪಾರ್ಟ್ಮೆಂಟ್ ಇರ್ತಕ್ಕಂತಹ ವಿವಿಧ ಎಲ್ಲ ಅಭ್ಯರ್ಥಿಗಳನ್ನು ಅವರಿಗೆ ಒಂದು ಕನ್ವಿನ್ಸ್ ಮಾಡೋದರ ಮುಖಾಂತರ ಅವಿರೋಧವಾಗಿ ಆಯ್ಕೆ ಮಾಡಿ ಸುಮಾರು 61 ಕ್ಷೇತ್ರದಲ್ಲಿ ಇವತ್ತು ನಮ್ಮ ಒಂದು ಮಂಡ್ಯ ಜಿಲ್ಲೆಯ ವ್ಯಾಪ್ತಿಯಲ್ಲಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ. ಸೊ ಅದು ಭಾಳ ಹೆಮ್ಮೆ ಆಗ್ತದೆ. ಏನು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಮಂಡ್ಯ ಜಿಲ್ಲೆಯ ಇತಿಹಾಸದಲ್ಲಿ ಇದೊಂದು ನೆನಪಿನಲ್ಲಿ ಬರವಣಿಗೆಯಲ್ಲಿ ಬರೆದಿಡಬೇಕಾದಂತಹ ಒಂದು ಇತಿಹಾಸ ಇತಿಹಾಸ ಪುಟದಲ್ಲಿ ಬರೆದಿಡಬೇಕಾದಂಥ ಒಂದು ಸಂಗತಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಭಾಳ ಹೆಮ್ಮೆಯಿಂದ ಹೇಳೋಕ್ಕೆ ನಾನು ಇಚ್ಛೆ ಪಡ್ತೀನಿ.
ಇತಿಹಾಸದಲ್ಲಿ
ಸೊ ಹಾಗಾಗಿ ಈ ಕ್ರೆಡಿಟು ಮಾನ್ಯ ಶಾಸಕರಿಗೆ ಮತ್ತು ಮಾನ್ಯ ಚೆಲುವಣ್ಣವ್ರಿಗೆ ಮತ್ತು ಆ ಕಡೆ ಈ ಕಡೆ ಕೂತಿರ್ತಕ್ಕಂಥ ನನ್ನ ಹೋಬಳಿಯ ಮತ್ತು ನಮ್ಮ ಊರಿನವರಾದಂಥ ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಭಾಳ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಇವರಿಬ್ಬರೇ ಮೇಜರ್ ಪಾತ್ರ, ಇವರಿಬ್ಬರು.
ಇದಾಗಬೇಕಾಗಿತ್ತು, ಸೊ ಆಗಿದೆ. ಏಕೆಂತಂದರೆ ನಾವೇ ಒಂದು ಇವತ್ತೆಲ್ಲ ಗ್ರಾಮ ಪಂಚಾಯತಿ ಚುನಾವಣೆಗಳು, ಜಿಲ್ಲಾ ಪಂಚಾಯತ್ ಚುನಾವಣೆ ಎಲ್ಲವೂ ಸಹ ಬರ್ತದೆ. ನಾವೇ ಅದಕ್ಕೆ ಮಾದರಿ ಅಂತಕ್ಕಂಥದ್ದನ್ನು ಇವತ್ತು ನಾವು ತೋರಿಸ್ಕೊಟ್ಟಿದ್ದೀವಿ ಅಂತಕ್ಕಂಥದ್ದನ್ನು ನಾನು ಭಾಳ ಹೆಮ್ಮೆಯಿಂದ ನಾನು ಹೇಳೋಕ್ಕೆ ಇಚ್ಛೆಪಡ್ತೀನಿ. ಹಾಗಾಗಿ ಎಲ್ಲ ನನ್ನ ಈ ಒಂದು ಚುನಾವಣೆಗೆ ಸಹಕರಿಸಿರ್ತಕ್ಕಂತಹ ನಮ್ಮ ಎಲ್ಲ ನೌಕರ ಅಧಿಕಾರಿ ಬಂಧುಗಳಿಗೆ ಈ ಒಂದು ಮಾಧ್ಯಮ ಮುಖಾಂತರ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತೀನಿ.
ಶಿಕ್ಷಕರ ಸಂಘದ ರಾಜ್ಯಾಧ್ಯಕ್ಷ ನಾಗೇಶ್ ಮಾತನಾಡಿ, ಜಿಲ್ಲೆಯ ಸರ್ಕಾರಿ ನೌಕರರ ಚುನಾವಣೆಯಲ್ಲಿರುವ ಎರಡೂ ಬಣಗಳನ್ನು ಒಂದುಗೂಡಿಸಿ ಸರ್ಕಾರಿ ವ್ಯವಸ್ಥೆಯಲ್ಲಿರುವ ಮಾದರಿಯಾಗಿ ಭಿನ್ನಾಭಿಪ್ರಾಯಕ್ಕೊಳಗಾಗದೆ ಸಾರ್ವಜನಿಕ ಕೆಲಸ ಮಾಡುವಂತೆ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಶಾಸಕರು ಸೂಚನೆ ನೀಡಿದ ಮೇರೆಗೆ ಒಂದಾಗಿ ಸಾಮರಸ್ಯಯುತ ಚುನಾವಣೆ ನಡೆಸಲು ಮುಂದಾಗಿದ್ದೇವೆ ಅಂತ ತಿಳಿಸಿದರು.
ಸರ್ಕಾರಿ ನೌಕರ ಸಂಘವನ್ನು ಇಡೀ ರಾಜ್ಯದಲ್ಲಿ ಮಾದರಿಯನ್ನಾಗಿ ಮಾಡಲಿಕ್ಕೆ ಪ್ರಯತ್ನ ಪಟ್ಟಂಥ ನಮ್ಮ ನಾಯಕರಾದಂಥ ರವಿಯಣ್ಣವರು ಮತ್ತು ಚಲುವಣ್ಣವರು ಮತ್ತು ಶಂಭುಗೌಡರು ಮತ್ತು ತ್ಯಾಗಣ್ಣ, ನಾಗೇಶ್ ಮತ್ತು ಕಮದಳ್ಳಿ ಪುಟ್ಟಸ್ವಾಮಿಯವರ ನಾಯಕತ್ವದಲ್ಲಿ ಮಂಡ್ಯ ಜಿಲ್ಲಾ ಸರ್ಕಾರಿ ನೌಕರ ಸಂಘದ ಎರಡು ಬಣಗಳನ್ನು ಒಂದುಗೂಡಿಸಿ, ಯಾರೂ ಚುನಾವಣೆಗೆ ಹೋಗಬಾರ್ದು, ನೀವೆಲ್ಲ ಗೌರ್ಮೆಂಟ್ ಸರ್ವೆಂಟ್, ಸರ್ಕಾರಿ ನೌಕರರು ಮಾದರಿಯಾಗಿರಬೇಕು, ನೀವು ನಿಮ್ಮ ನಿಮ್ಮಲ್ಲೇ ಭಿನ್ನಾಭಿಪ್ರಾಯಗಳನ್ನ ಕೂಟ್ಕೊಂಡು ಶ್ರೀಸಾಮಾನ್ಯರ ಕೆಲಸಗಳಿಗೆ ಧಕ್ಕೆ ಆಗಬಾರ್ದು. ಹಾಗಾಗಿ ನೀವೆಲ್ಲ ಏನು ಅದರಲ್ಲಿ ಏನು ಬರ್ತದೆ ನೀವೆಲ್ಲ ದಯಮಾಡಿ ಚುನಾವಣೆ ಮಾಡಬಾರ್ದು, ನೀವು ನೀವಾಗ ಹೋಗಿ ಅಂದರು. ಇಬ್ಬರನ್ನೂ ಕರೆದು ಮಾತನಾಡಿದ್ರು. ನಾವಿಬ್ಬರು ಸಮ್ಮತ ಕೊಟ್ಟ ಮೇಲೆ ಅವರೆಲ್ಲರೂ ನೀವು ನೀವೇ ಆಯ್ಕೆ ಮಾಡ್ಕೊಳ್ಳಿ ಅಂದರು. ಎಲ್ಲರನ್ನೂ ಇಲಾಖೆ ವೈಸಲ್ಲಿ ಹೋಗಿ ಎಲ್ಲ ಇಲಾಖೆಯಲ್ಲೂ ಕೂಡ ನಾವು ಅವರ ಸಂದೇಶವನ್ನು ಕೊಟ್ಟು, ಇವ್ರ ಸಂದೇಶವನ್ನು ಕೊಟ್ಟು, ಎಲ್ಲರೂ ಕೂಡ ಅದಕ್ಕೆ ಒಪ್ಪಿಗೆ ಸೂಚಿಸಿ ಎಲ್ಲ 60 ಇಲಾಖೆ 60 ಸದಸ್ಯರನ್ನು ವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ. ಮತ್ತು ಇನ್ನು ಉಳಿದಂಥ 4-5 ಇಬ್ಬರು ಕಡೆಯವರು, ಅವರು ನನಗೆ ಬೇಕು ನನಗೆ ಬೇಕಂತ ಫೈಟ್ ಮಾಡ್ಕೊಂಡು ಕುಳಿತಿರ್ತಕ್ಕಂಥವ್ರು, ಅದಾಗಿಲ್ಲ. ಈಗಲೂ ಕೂಡ ಅದು ಪ್ರಯತ್ನ ನಡೀತಾ ಇದೆ. ಹಾಗಾಗಿ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮತ್ತು ನಮ್ಮ ನೆಚ್ಚಿನ ಶಾಸಕರಾದಂಥ ರವಿಕುಮಾರ್ ಅವರಿಗೆ ವಿಶೇಷವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೀವಿ. ಇವತ್ತು ಕರ್ನಾಟಕದಲ್ಲಿ ಸರ್ಕಾರಿ ನೌಕರ ಸಂಘ ಚುನಾವಣೆ ನಡೀತಾ ಇದೆ. ಅದರಲ್ಲಿ ನಮ್ಮ ಅನೇಕ ಬೇಕು ಬೇಡಿಕೆಗಳಿವೆ. 7ನೇ ವೇತನವನ್ನು ಸಿದ್ದರಾಮಯ್ಯ ಸಾಹೇಬರು ಕೊಟ್ಟಿದ್ದಾರೆ. ಮತ್ತು ಇವತ್ತು NPSನ ಹೋಗಲಾಡಿಸ್ಬೇಕಾಗಿದೆ. ಮತ್ತು ನಿವೃತ್ತರಿಗೆ 2022ರಿಂದ ಇಲ್ಲಿವರೆಗೆ ಏನು ಪೆನ್ಷನ್ನ ಫಿಟ್ಮೆಂಟ್ನ ಕೊಟ್ಟು 24ರವರೆಗೆ ಏನು ವೇತನ ಆಯೋಗ ಜಾರಿ ಮಾಡಿದ್ರು, ಅದರಲ್ಲಿ ಅವ್ರಿಗೆ ಅನ್ಯಾಯ ಆಗಿದೆ. ಸುಮಾರು ಒಬ್ಬ ನಿವೃತ್ತರಾದಂಥ ನೌಕರರಿಗೆ 10ರಿಂದ 15 ಲಕ್ಷ ವೇಸ್ಟ್ ಆಯ್ತಾದೆ, ಅವ್ರಿಗೆ ಲಾಸ್ ಆಯ್ತಾದೆ. ಅದನ್ನು ಕೊಡಿಸ್ತಕ್ಕಂಥದ್ದು ನಮ್ಮ ಸವಾಲಾಗಿದೆ. ಹಾಗಾಗಿ ಅಂಥ ಸವಾಲುಗಳನ್ನ ನಾವು ಸರ್ಕಾರದ ಮುಂದೆ ಶಾಸಕರು ಮತ್ತು ಮಂತ್ರಿಗಳನ್ನ ಕರ್ಕೊಂಡೋಗಿ ಮುಖ್ಯಮಂತ್ರಿಗಳನ್ನ ಮನವೊಲಿಸಿ ಈ ನಾಡಿನ ನೌಕರರ ಕೆಲಸವನ್ನು ಮಾಡ್ತಕ್ಕಂಥ ನೌಕರರಿಗೆ ಅವರಿಗೆ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಮತ್ತು 7 ಕೋಟಿ ಜನರ ಕೆಲಸವನ್ನು ಮಾಡ್ತಕ್ಕಂಥ ಈ ನೌಕರರು ಅವರ ಬೇಕು ಬೇಡಿಕೆಗಳನ್ನ, ದುಃಖ ದುಮ್ಮನಗಳನ್ನ ಈಡೇರಿಸ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಉಸ್ತುವಾರಿ ಸಚಿವರು ಮತ್ತು ನಮ್ಮ ಶಾಸಕರು ವಿಶೇಷ ಆಸಕ್ತಿ ತೋರಿರೋದಕ್ಕೆ ಇವತ್ತು ನಮ್ಮ ಜಿಲ್ಲೆಯ ಎಲ್ಲ ನೌಕರರ ಪರವಾಗಿ ತುಂಬ ಅಭಿನಂದನೆ ಸಲ್ಲಿಸಿ, ಈ ಹೊಂದಾಣಿಕೆ ಏನು ಅನ್ನೋದು ನಮ್ಮಲ್ಲಿ ಗುಂಪುಗಾರಿಕೆ ಬೇಡ ಅಂತ ಹೊಂದಾಣಿಕೆ ಮಾಡಿದ್ದಾರೆ. ನಾವೆಲ್ಲರೂ ಕೂಡ, ನಾವು ಶಂಭುಗೌಡರು ಇಬ್ಬರೂ ಕೂಡ ಅನ್ಯೋನ್ಯವಾಗಿ ಹೋಗಿ ಒಂದು ಈ ಸಂಘವನ್ನು ಮಾದರಿ ಸಂಘವನ್ನಾಗಿ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ.
ಸುದ್ದಿಗೋಷ್ಠಿಯಲ್ಲಿ ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಪುಟ್ಟಸ್ವಾಮಿ, ತ್ಯಾಗರಾಜು, ನಾಗೇಶ್ ಹಾಜರಿದ್ದರು.